ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಕನ್ನಡವನ್ನ ಉಳಿಸಿ ಬೆಳೆಸಿದ ನಾಡಿನ ಮಹನೀಯರನ್ನ ಸ್ಮರಿಸಬೇಕು ಎಂದು ನಿವೃತ್ತ ತಹಶೀಲ್ದಾರ್ ಎನ್.ರಘುಮೂರ್ತಿ ಹೇಳಿದ್ದಾರೆ. ಶನಿವಾರ ಪಟ್ಟಣದ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ವಿದ್ಯಾಸಂಸ್ಥೆಯಲ್ಲಿ ಆಯೋಜಿಸಿದ್ದ 70ನೇ ಕನ್ನಡ ರಾಜ್ಯೋತ್ಸವದಲ್ಲಿ ಭುವನೇಶ್ವರಿ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ವಿಶೇಷ ಪೂಜೆ ಸಲ್ಲಿಸಿ ಮಾತನಾಡಿದರು. ಕನ್ನಡ ನಾಡಿನ ರಾಷ್ಟ್ರಕೂಟರು, ಹೊಯ್ಸಳರು, ಚಾಲುಕ್ಯರು, ಕದಂಬರು, ಪಂಪ, ರನ್ನ, ಜನ್ನ, ಕುವೆಂಪು, ಮಾಸ್ತಿ, ವೆಂಕಟೇಶ್ ಅಯ್ಯಂಗಾರ್ ಸೇರಿದಂತೆ ಅನೇಕ ಮಹನೀಯರು ಕೂಡ ಕನ್ನಡ ನಾಡಿನ ಕನ್ನಡ ಉಳಿವಿಗೆ ತಮ್ಮದೇ ಆದ ಕೊಡುಗೆಯನ್ನ ನೀಡಿದ್ದಾರೆ. ಅಂತವರನ್ನ ನಾವು ಸ್ಮರಿಸಬೇಕು ಎಂದು ಅವರು ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಶ್ರೀ ತಿಪ್ಪೇರುದ್ರಸ್ವಾಮಿ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿ MYT ಸ್ವಾಮಿ ಮಾತನಾಡಿದ್ದಾರೆ. ಈ ಸಂದರ್ಭದಲ್ಲಿ ಸಂಸ್ಥೆಯ ನಿರ್ದೇಶಕ ರಾಜೇಂದ್ರ, ಶಶಿಧರ್ ತಿಪ್ಪೇಸ್ವಾಮಿ, ಉಪಪ್ರಾಂಶುಪಾಲರಾದ ರಮೇಶ್, ಶಿಕ್ಷಕರಾದ ಫಣೀಂದ್ರ ಕುಮಾರ್, ಉಮೇಶ್, ಈರಣ್ಣ, ವೀರೇಶ್, ಬಸವರಾಜ್, ಮಾರುತಿ, ತಿಮ್ಮರಾಜ್ ಸೇರಿದಂತೆ ಶಿಕ್ಷಕರು, ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.
ಬಂದಂತ ಕುಮಾರವ್ಯಾಸ, ಕುಮಾರವ್ಯಾಸ ಎಷ್ಟು ಹೇಳಿದ್ರು ಸಾಲದು. ಕುಮಾರವ್ಯಾಸ ಕೃಷ್ಣ ಅನ್ನೋ ಒಂದಕ್ಷರ ವೇದ ಸುತನ ಸುತನ ಸಹೋದರಿನ ಕಳೋದರಿನ ಎಮ್ಮಗನ ಮಗನ ಅವ್ಯಯ ನಾದಿನಿಯ ಜಠರದಲ್ಲಿ ಜನಿಸಿದ ಅನಾಥ ಮೂರ್ತಿ ಗದುಗಿನ ವೀರನಾರಾಯಣ ಅಂತ ಹೇಳ್ತಾರೆ. ಹಾಗಾಗಿ ರನ್ನ, ಪಂಪ, ಜನ್ನ ಇವರೆಲ್ಲರೂ ಕೂಡ ಅತ್ಯಮೂಲ್ಯವಾದ ಕೊಡುಗೆಯನ್ನ ಒಂದು ಈ ನಾಡಿಗೆ ಕನ್ನಡ ಕೊಟ್ಟಿದ್ದಾರೆ. ಹಾಗೇನೆ ಅದರ ತದನಂತರ ಬಂದಂತ ಕುವೆಂಪು ಅವರು ಅದೆಷ್ಟು ಕನ್ನಡವನ್ನ ಅಭಿವೃದ್ಧಿ ಪಡಿಸಕ್ಕೆ, ಕನ್ನಡವನ್ನ ಪರಂಪರೆಯನ್ನ ಉಳಿಸಕ್ಕೆ ಅದೆಷ್ಟೆಷ್ಟು ಕಾವ್ಯಗಳನ್ನ, ಮೀಮಾಂಸೆಗಳನ್ನ ಎಲ್ಲ ಬರೆದು ನಮಗೆ ನಮ್ಮ ಕನ್ನಡ ಭಾಷೆಗೆ ಒಂದು ನೆಲೆಗಟ್ಟನ್ನು ಕೊಟ್ಟಿದ್ದಾರೆ. 2000 ವರ್ಷ ಇತಿಹಾಸ ಇರುವಂತ ನಮ್ಮ ಭಾಷೆ ಬಹುಶಃ ನಮ್ಮ ಪ್ರಪಂಚದಲ್ಲಿ ಯಾವುದೋ ಈ ಕನ್ನಡ ಭಾಷೆಯಷ್ಟು ಪ್ರಬುದ್ಧತೆ, ಪರಂಪರೆ ಇಲ್ಲ ಅಂತ ನಾನಾದ್ರೂ ಭಾವಿಸ್ತೀನಿ. ಯಾಕೆ ಅಂತ ಹೇಳಿದ್ರೆ, ಈ ಒಂದು ಕನ್ನಡ ನಾಡಿಗೆ ಉಳಿಸಕ್ಕೆ ಅತ್ಯಮೂಲ್ಯವಾದ ಕೊಡುಗೆ ಕೊಟ್ಟಿರೋದಂತೂ ಪಂಪ. ಪಂಪ ಹೇಳ್ತಾರೆ, ಇನ್ನ 1000 ವರ್ಷ ಗತಿಸಿದ್ರು ಕೂಡ ಈ ಕನ್ನಡ ನಾಡಲ್ಲಿ ನಾನು ಒಂದು ತುಂಬಿಯಾಗಿ, ಒಂದು ಕೋಗಿಲೆಯಾಗಿ ಹುಡ್ತೀನಿ ಅಂತ ಹೇಳ್ತಾರೆ. ಅವ್ರ ಗದ್ಯದ ರೂಪದಲ್ಲಿ ಹೇಳ್ತಾರೆ. ಚಾಗದ ಭೋಗದ ಅಕ್ಕರೆಯ ಗೇಯದ ಗೊಟ್ಟಿ ಲಿಂಪಿ ನಂಪುಗಳ ಗಾದರ ಮಾದ ಮಾನಿಸರೇ ಮಾನಿಸರಂತವರಾಗಿಯೂ ಮೇನ್ ತೀರ್ದೊಪ್ಪದೆ ತೀರದೊಡಂ ಮರಿದುಂಬಿಯಾಗಿ ಮೇನ್ ಕೋಗಿಲೆಯಾಗಿ ಪುಟ್ಟುವುದು ನಂದನದೊಳ್ ಬನವಾಸಿ ದೇಶದೊಳು ಅಂತಂತ ಪಂಪ ಅವರು ಹೇಳ್ತಾರೆ. ಎಷ್ಟು ಅದ್ಭುತವಾದಂತ ಅವರ ಅದಮ್ಯವಾದಂತ ಒಂದು ಕನ್ನಡದ ಬಗ್ಗೆ ಇದ್ದಂತ ಕಳಕಳಿ ನಾವು ನೀವೆಲ್ಲ ಮನಗಣಬೇಕಾಗುತ್ತೆ. ನಾವು ಹಾಗೆಯೇ ವಚನ ಸಾಹಿತ್ಯದಲ್ಲಿ ಬಸವಣ್ಣವರು ನಿಮಗೆಲ್ಲ ಗೊತ್ತಿದೆ, ಬಸವಣ್ಣನವರು ಅದೆಷ್ಟು ವಚನ ಬರೆದಿದ್ದಾರೆ. ಸಾಮಾಜಿಕ ಕಳಕಳಿ ಇದೆ ಅಂತ ಜೀವನದ ಪ್ರತಿಯೊಂದು ಆಗುಹೋಗುಗಳು, ಪ್ರತಿಯೊಂದು ನಡವಳಿಕೆಗಳಿಗೆ ನಾವು ಅವು ನಮಗೆ ಪ್ರೇರಣೆಯಾಗುತ್ತವೆ. ಹಾಗಾಗಿ ವಚನ ಸಾಹಿತ್ಯ ಇರ್ಬೋದು, ದಾಸ ಸಾಹಿತ್ಯ ಇರ್ಬೋದು, ಜನಪದ ಸಾಹಿತ್ಯ ಇರ್ಬೋದು, ಇವೆಲ್ಲವೂ ಕೂಡ ಕನ್ನಡ ಉಳಿವಿಗೆ ಅತ್ಯಂತ ಸ್ಫೂರ್ತಿದಾಯಕವಾಗಿದೆ. ತದನಂತರ ಬಂದಂತ ಏನು DVG ಅವರು, ಇವತ್ತು ನಾವೆಲ್ಲ ಭಗವದ್ಗೀತೆ ಹೇಳ್ತೀವಿ. ನನ್ನ ಲೆಕ್ಕದಲ್ಲಿ ಬದುಕಿನ ಭಗವದ್ಗೀತೆ ಬರೆದಂತರು ಅಂತ DVG. ಘನತತ್ವ ಒಂದಕ್ಕೆ ದಿನರಾತ್ರಿ ಮನಸ್ಸೋತು ಎಲ್ಲವನ್ನು ನೀಡುತ್ತಾ ಏನನ್ನು ಬಯಸದೆ ಅದರ ಅನುಸಂಧಿಯಲ್ಲಿ ಜೀವ ಭಾರವನ್ನು ಮರೆಯುವುದು ಹನುಮಂತನ ಉಪದೇಶ. ಮನುಷ್ಯ ಬದುಕಿರ್ಬೇಕಾದ್ರೆ ಯಾಕೆ ಬದುಕಬೇಕು ಅಂತ ಹನುಮಂತನ ಉದಾಹರಣೆ ಕೊಡ್ತಾರೆ. ಹಾಗೇನೆ ಬಸವಣ್ಣನವರು ಕೂಡ ಅವ್ರು ಬರೆದಿರಂತ ವಚನಗಳು ಇವತ್ತು ಕೂಡ ಸರ್ವಕಾಲಿಕ. ಒಂದಿನೊಳಗೊಂದೊರೆಯ, ನೂಲಿನೊಳಗೊಂದೆಳೆಯ, ಅನ್ನದೊಳಗೊಂದಗುಳ, ಇಂದಿಂಗೆ ನಾಳಿಂಗೆ ಬೇಕೆಂದೆಡೆ ನಿಮ್ಮಾಣೆ ನಿಮ್ಮ ಪ್ರಮತರಾಣೆ ಮೆಚ್ಚ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಎಷ್ಟು ಸ್ಫೂರ್ತಿದಾಯಕವಾದ ಕನ್ನಡದ ಮಾತುಗಳಿವು. ನಾನು ಇಲ್ಲಿ ಇರೋ ಶಿಕ್ಷಕರು, ಆಮೇಲೆ ಇಲ್ಲಿರೋ ಮಕ್ಕಳಿಗೆ ನಂದೊಂದು ವೈಯಕ್ತಿಕ ಮನವಿ, ನಾವು ಭಾಷೆಯನ್ನ ಉಳಿಸ್ಬೇಕು, ಭಾಷೆಯನ್ನ ವೈಭವೀಕರಿಸ್ಬೇಕು. ನಾವು ಮಕ್ಕಳಿಗೆ ಹೇಳಿದ್ರೆ ಸಾಲದು, ಯಾವುದೋ ಒಂದು ಹಾಡನ್ನ ಹಾಕಿ ಅವರಿಗೆ ಪ್ರದರ್ಶನ ಮಾಡಿದ್ರೆ ಸಾಲದು. ಇವತ್ತು
ಎತ್ರ ಕೈ ಎತ್ರ, ಎಲ್ಲ ಕೈ ಎತ್ರ, ಕೈ ಎತ್ರ, ಎಲ್ಲ ಕೈ ಎತ್ರ, ಎಲ್ಲ ಕೈ ಎತ್ರ, ಎಲ್ಲ ಕೈ ಎತ್ರ.